ನಮಸ್ಕಾರ. ಎಲ್ಲೆಲ್ಲಿ ದೇವಿ ಪಾರಾಯಣವನ್ನು ಹೋಮವನ್ನು ಮಾಡಬೇಕು ಅಂತ ಕೇಳಿದ್ರೆ, ಬಲಿಪ್ರದಾನೆ ಪೂಜಾಯ ಮಗ್ನಿಕಾರ್ಯೇ ಮಹೋತ್ಸವೆ ಸರ್ವಂ ಮಮೇತನ್ಮಾಹಾತ್ಮ್ಯಂ ಉಚ್ಚಾರ್ಯಂ ಶ್ರಾವ್ಯಮೇವ ಚ. ಬಲಿಪ್ರದಾನೆ, ಎಲ್ಲಿ ಬಲಿ ಕಾರ್ಯಗಳು ನಡೆಯುತ್ತೋ ಅಲ್ಲೆಲ್ಲವೂ ಕೂಡ ದೇವಿಯ ಪಾರಾಯಣವನ್ನು ಮಾಡಬೇಕು. ಪೂಜಾಯಾಮ್, ಪೂಜೆಗಳಲ್ಲಿ ದೇವಿಯ ಪಾರಾಯಣವನ್ನು ಮಾಡಬೇಕು. ದೇವಿ ಪೂಜೆ ಇತ್ಯಾದಿಗಳಲ್ಲಿ ಚಂಡೀ ಪಾರಾಯಣವನ್ನು ಮಾಡಬೇಕು. ಅಗ್ನಿ ಕಾರ್ಯ, ಎಲ್ಲಿ ಹೋಮ ಹವನಾದಿಗಳು ನಡೆಯುತ್ತೋ ಅಲ್ಲಿ ಚಂಡೀ ಪಾರಾಯಣಗಳನ್ನು ಮಾಡಬೇಕು. ಮಹೋತ್ಸವ, ದೊಡ್ಡ ದೊಡ್ಡ ಉತ್ಸವಗಳು ಎಲ್ಲೆಲ್ಲಿ ನಡೆಯುತ್ತೋ ಅಲ್ಲೆಲ್ಲ ಕಡೆಯೂ ಕೂಡ ದೇವಿಯ ಪಾರಾಯಣವನ್ನು ಮಾಡಬೇಕು. ಸರ್ವಂ ಮಮೈತಚ್ಚರಿತಂ ಉಚ್ಚಾರ್ಯಂ ಶ್ರಾವ್ಯಮೇವ ಚ. ಅಲ್ಲೆಲ್ಲ ಕಡೆ ಎಲ್ಲೆಲ್ಲಿ ಬಲಿಪ್ರದಾನವಾಗತ್ತೆ, ದೊಡ್ಡ ದೊಡ್ಡ ಹೋಮಗಳಾಗತ್ತೆ, ಪೂಜೆಗಳಾಗತ್ತೆ, ಎಲ್ಲೆಲ್ಲಿ ದೊಡ್ಡ ಕಾರ್ಯಗಳು ದೇವತಾ ಕಾರ್ಯಗಳು ನಡೆಯುತ್ತೋ ಅಲ್ಲೆಲ್ಲವೂ ಕೂಡ ದೇವಿಯ ಪಾರಾಯಣವನ್ನು ಪಾರಾಯಣ ಮಾಡಬೇಕು, ದೇವಿಯ ಮಹಾತ್ಮೆಯನ್ನು. ಮತ್ತು ಅಲ್ಲೆಲ್ಲವೂ ಕೂಡ ಎಲ್ಲರೂ ಕೂಡ ಶ್ರವಣ ಮಾಡಬೇಕು. ಇದರಿಂದ ದೇವಿಯ ಅನುಗ್ರಹ ಎಲ್ಲರಿಗೂ ಲಭಿಸುತ್ತೆ. ನಮಸ್ಕಾರ.